ಇದು ಎಂಥೂರಿಯಂ ಗಿಡಗಳಂತ ಹೇಳ್ತೇವೆ. ಈ ಗಿಡಗಳು ಹೊರಗಿನ ದೇಶದ್ದು. ಇದರಲ್ಲಿ ಒಮ್ಮೆ ಹೂ ಬಂದರೆ ಆರು ತಿಂಗಳು ತನಕ ಇರು ಇರುತ್ತೆ. ಆರ್ಕಿಡನ್ನು ಇಟ್ಟಿದ್ದೇನೆ. ಇದು ಡ್ವಾರ್ಫ್ ವೆರೈಟಿದು ಬೋಗುನ್ ವಿಲಾಸ್. ನಮ್ಮ ಮನೆ ಇದು ನಿಯರ್ ಬನ್ಸ್ ಹಾಸ್ಟೆಲ್. ಮನೆಯ ಹೆಸರು Ferns Villa, C G Kamath Road, Karangalpady, Mangalore three. ಇದು ಸಾಧಾರಣ ಒಂದು ಇಪ್ಪತ್ತು ವರ್ಷದಿಂದ ಉಂಟು. ಆ ಗಾರ್ಡನ್ನಲ್ಲಿ ಆಸಕ್ತಿ ಇರುವುದರಿಂದ ಗಿಡಗಳನ್ನು ಸ್ವಲ್ಪ ಸ್ವಲ್ಪನೇ ಮಾಡ್ತಾ ಹೋದೆ. Garden ತುಂಬಿಕೊಂಡು ಬಂತು. ಈಗ ಬೇಕಾದಷ್ಟು ಉಸಿರಾಟಕ್ಕೆ ಗಾಳಿ, ಫ್ರೆಶ್ ಗಾಳಿ ಸಿಗುತ್ತೆ. ಮತ್ತು ತುಂಬ ತಂಪಾಗಿ ಇರುತ್ತೆ ಮನೆಯ ಮುಂದ್ಗಡೆ. ಮತ್ತು ಮನೆ ಕೂಡ ನೋಡುವವರಿಗೆ ಕೂಡ ತುಂಬ ಖುಷಿ. ಯಾರೋ ಈಚೆಯಿಂದ ಹೋಗುವವರು ಒಮ್ಮೆ ಒಮ್ಮೆಗೆ ನಿಂತು ಅದನ್ನು ನೋಡಿಸಿ ಅದರ ಆನಂದವನ್ನು ಅವರು ನೋಡಿ ಹೋಗ್ತಾರೆ. ತುಂಬ ವೆರೈಟೀಸ್ ಇದೆ. ಈಗ ಗಿಡ ಸುಮಾರು ಒಂದು ಎರಡು ಸಾವಿರಕ್ಕಿಂತ ಜಾಸ್ತಿ ಗಿಡಗಳಿವೆ. ಮತ್ತು ಹೊರಗಿನ ದೇಶದ್ದು ಅಂದರೆ ಈಗ ಇಲ್ಲಿಯೇ ಸಿಗ್ತದೆ ನಮಗೆ ಆರ್ಕಿಡ್ಸ್, ಎಂಥೂರಿಯಮ್ಸ್ ಇದನ್ನೆಲ್ಲ ಮಾಡಿದ್ದೇನೆ. ಈಗ ಸಾಧಾರಣ ಎಂಥೂರಿಯಮ್ ಅಂತ ಹೇಳುವುದಾದರೆ ಒಂದು ಮುನ್ನೂರು ಗಿಡಕ್ಕಿಂತ ಜಾಸ್ತಿ ಇದ್ದಾವೆ. ಆರ್ಕಿಡ್ ಹೇಳುವುದಾದರೆ ಸಾಧಾರಣ ಒಂದು ಇನ್ನೂರೈವತ್ತರಿಂದ ಮುನ್ನೂರು ಗಿಡಗಳಿವೆ. ಇದು ಎಂಥೂರಿಯಂ ಗಿಡಗಳಂತ ಹೇಳ್ತೇವೆ. ಈ ಗಿಡಗಳು ಹೊರಗಿನ ದೇಶದ್ದು, ಇಲ್ಲಿ ಗಿಡಗಳಲ್ಲ, ಆದರೆ ನಮಗೆ ಇಲ್ಲಿಯೇ ಸಿಗ್ತವೆ ಇವುಗಳು. ಮತ್ತು ಇದನ್ನು ಜೋಡಿಸಿದ ರೀತಿ ನೋಡಿ, ನಾನು ಅದಕ್ಕೆ ಒಂದು ಸ್ಟ್ಯಾಂಡ್, ಕಬ್ಬಿಣದ್ದು ಸ್ಟ್ಯಾಂಡ್ ಮಾಡಿ ಅದರಲ್ಲಿ ಮೂರು ಅಂತರವನ್ನು ಇಟ್ಟು ಚೆನ್ನಾಗಿ ಕಾಣುವ ಹಾಗೆ ನಾನು ಇಟ್ಟಿದ್ದೇನೆ. ಇದರಲ್ಲಿ ನೋಡಿ ತುಂಬ ವೆರೈಟಿಗಳು ಇದ್ದಾವೆ. ಇದರ ಮೇಲ್ಗಡೆ ಆರ್ಕಿಡನ್ನು ಇಟ್ಟಿದ್ದೇನೆ. ಅದಕ್ಕೆ ತುಂಬ ಗಾಳಿ ಬೇಕಾದ್ರಿಂದ, ಏರಿಯೇಷನ್ ಬೇಕಾದ್ರಿಂದ ಅದನ್ನು ನಾವು ತೂಗಾಡಿಸಬೇಕಾಗುತ್ತೆ. ಇದರಲ್ಲೂ ತುಂಬ ವೆರೈಟೀಸ್, ತುಂಬ ವೆರೈಟೀಸ್ಗಳು ಇದ್ದಾವೆ ಆರ್ಕಿಡಲ್ಲಿ ಕೂಡ. ನೋಡಿ, ಇದು ಗಿಡ ನೋಡಿ ತುಂಬ ಚೆನ್ನಾಗಿ ಬಂದಿದೆ. ಇದರಲ್ಲಿ ಒಮ್ಮೆ ಹೂ ಬಂದರೆ ಆರು ತಿಂಗಳು ತನಕ ಇರು ಇರುತ್ತೆ. ಇದು ಆರ್ಕಿಡ್ಸ್, ವೆರೈಟೀಸ್ ಆಫ್ ಆರ್ಕಿಡ್ಸ್ ಇದು. ಮತ್ತು ನೋಡಿ ಗೋಡೆಯಲ್ಲಿ ನಾನು ಹೇಗೆ ಇಟ್ಟಿದ್ದೇನೆ ಅಂತ ಸ್ಟ್ಯಾಂಡನ್ನು ಹಾಕಿ ಅಲ್ಲಿ ಇಟ್ಟಿದ್ದೇನೆ.
ನೋಡಿ, ಇದು ಕೆಳಗಿನ ಗಿಡಗಳು, ಅದು ಅಗ್ಲೋನಿಮಾ ಅಂತ ಹೇಳ್ತಾರೆ, ಅದು ಹೊರಗಿನ ದೇಶಗಳೇ. ನೋಡಿ, ಇದನ್ನು ನಾವು ಜರ್ಬೇರ್ ಅಂತ ಹೇಳ್ತೇವೆ. ಈ ಹೂಗಳನ್ನು, ಇವುಗಳು ಸುಲಭವಾಗಿ ನಮ್ಮ ಊರಲ್ಲಿ ಸಿಗುತ್ತವೆ. ಇದು ಡ್ವಾರ್ಫ್ ವೆರೈಟಿದು ಬೋಗುನ್ವಿಲ್ಲಾಸ್, ತುಂಬ ಕಲರ್ಸಲ್ಲಿ ಸಿಗುತ್ತವೆ ಮತ್ತು ಈಸಿ ಮೇಂಟೆನೆನ್ಸ್. ನೋಡಿ, ಈ ಹೂಗಳನ್ನು ನಾವು ಇಫೋರ್ಬಿ ಅಂತ ಹೇಳ್ಕೊಡ್ತೇವೆ. ನೋಡಿ, ತುಂಬ ಚೆನ್ನಾಗಿ ಬರುತ್ತವೆ, ಈಸಿ ಮೇಂಟೆನೆನ್ಸ್. ಇದನ್ನು ಕ್ಯಾಕ್ಟಸ್ ವೆರೈಟಿ ಕೂಡ ಅಂತ ನಾವು ಹೇಳ್ತೇವೆ. ಮತ್ತು ನೋಡಿ, ಇಲ್ಲಿ ರೋಸ್ ಕೂಡ ಇದ್ದಾವೆ. ಇದನ್ನು ಕಾಶ್ಮೀರಿ ರೋಸ್ ಅಂತ ಹೇಳ್ಕೊಳ್ತೇವೆ. ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಇದು ನಮ್ಮದು ವರ್ಟಿಕಲ್ Garden ಆರ್ಕಿಡ್. ಇದು ಜಾಗ ಇಲ್ಲದವರು ಹೀಗೆ ಮನೆಯ ಗೋಡೆಗೆ ಒಂದು ಕಬ್ಬಿಣದ್ದು ಪಟ್ಟಿಯನ್ನು ಮಾಡಿ ಹೀಗೇನೂ ಗಿಡ ಇಟ್ಕೊಳ್ಬೋದು. ನೋಡಿ, ಇದನ್ನು ಇಫೋರ್ಬಿಯಾ ಅಂತ ಹೇಳ್ತೇವೆ. ನೋಡಿ, ಇದು ಇನ್ನೊಂದು ಕಲರ್ ತುಂಬ ಚೆನ್ನಾಗಿ ಬಂದಿದೆ. ತುಂಬ ದೊಡ್ಡ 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 ಹೂಗಳು. ಆರ್ಕಿಡ್ಸ್ ಇನ್ನೊಂದು ವೆರೈಟಿ ಡ್ಯಾನ್ಸಿಂಗ್ ಡಾಲ್ ಅಂತ ಹೇಳ್ತೇವೆ. ಮರಕ್ಕೆ ನೋಡಿ ಹೇಗೆ ಅಂಟಿಕೊಂಡಿದೆ ಅಂತ. ಇದು ಗ್ರೌಂಡ್ ಆರ್ಕಿಡ್. ನೋಡಿ, ತುಂಬ ಚೆನ್ನಾಗಿ ಬರುತ್ತೆ. ಈಸಿ ಮೇಂಟೆನೆನ್ಸ್ ಗಿಡ. ಒಮ್ಮೆ ಹೂಗಳು ಬಂದರೆ ಒಂದು ಎರಡು ಮೂರು ತಿಂಗಳು ತನಕ ಇರ್ತವೆ. ನೋಡಿ, ಇದು ಇನ್ನೊಂದು ರೀತಿಯ ಆರ್ಕಿಡ್, ಮೊಕ್ಕಾರ ಅಂತ ಹೇಳ್ತೇವೆ. ತುಂಬ ದೊಡ್ಡ ಹೂಗಳು ಬರ್ತವೆ. ನೋಡಿ, ಇದು ಸ್ಟ್ಯಾಗಾನ್ ಫರ್ನ್ ಅಂತ ಹೇಳ್ತೇವೆ. ಮರಕ್ಕೆ ಇದನ್ನು ನೇತಾಡಿಸ್ಬೋದು, ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ, ಇದೆಲ್ಲ ಫೆಲನಾಪ್ಸಿಸ್ ಆರ್ಕಿಡ್ಸ್. ಏರಿಯೇಷನಿಗಾಗಿ ನಾವು ಹೀಗೆ ಈ ರೀತಿಯಾಗಿ ನೇತಾಡಿಸಿ ಗಿಡಗಳನ್ನು ಬೆಳೆಸ್ಬೋದು. ಡಿಫ್ರೆಂಟ್ ಜಾತಿಯ ಆಂಥೂರಿಯಮ್ಸ್. ನೋಡಿ, ನಮ್ಮಲ್ಲಿ ಬಸಳೆ ಕೂಡ ಇದೆ, ಗಿಡ ಬಸಳೆ. ವೆರೈಟೀಸ್ ಆಫ್ ಮನಿ ಪ್ಲ್ಯಾಂಟ್ಸ್. ನೋಡಿ, ಜಾಗ ಇಲ್ಲದ್ರೆ ಹೀಗೇನೆ ಕಬ್ಬಿಣದ್ದು ಪಟ್ಟಿ ಮಾಡಿ ಗೋಡೆಗೆ ಅಂಟಿಸಿ ಸಣ್ಣ ಸಣ್ಣ ಪಾಟಲ್ಲಿ ಗಿಡಗಳನ್ನು ಇಡ್ಬೋದು. ನೋಡಿ, ಇದು ತೈವಾನ್ ವೆರೈಟೀಸ್ ಆಫ್ ಮ್ಯಾಂಗೋಸ್. ಇದರಲ್ಲಿ ವರ್ಷಕ್ಕೆ ಒಂದು ಮೂರು ಸಾರಿ ಆದರೂ ಆಗ್ತದೆ. ಒಳ್ಳೆ ಫಲ ಬಿಡ್ತದೆ. ಮೂರು ವರ್ಷದಲ್ಲಿಯೇ ಫಲ ಬಿಟ್ಟಿದೆ.